ಈಗಳಲ್ಲೇ ಪಾಪ, ದುಡ್ಡೇನೋ ಕೊಡ್ತೀನಿ ಇಪ್ಪತ್ತು ರೂಪಾಯ, ನೀನು ಹೋಗಿ ಎಕ್ಸೈಸ್ ತಕೊಂಡ್ರೆ ಸರಿ, ಹ್ಞೂ ಪೆನ್ನು ಪುಸ್ತಕ ತಕೊಂಡ್ರೆ ಸರಿ. ತಿರ್ಗದು ಅಂಗಡಿ ಸಾಮಾನು ತಿಂಬೋದು, ಅದನ್ ತಿಂಬೋದು ಇದನ್ ತಿಂಬೋದು ಮಾಡ್ದೆ ನನಗೆ ಗೊತ್ತಾದ್ರೆ ಏನಿಲ್ಲ, ಸರಿಯಾಗಿ ಹಿಡ್ಕೊಂಡ್ ಬಡ್ದು ಬಿಡ್ತೀನಿ. ಹ್ಞೂ ಪುಸ್ತಕ ಪೆನ್ಸಿಲು ಪೆನ್ನು ತಗೋಬೇಕು, ಹಾ ಗೊತ್ತಾತ?
ಇಲ್ಲ ಕಣ ಜೋಯ್, ನಾನು ಎಲ್ಲಿ ತಿಂತೀನಿ, ನಾನು ಅಂಗಡಿ ತಕ್ಕೆ ಹೋಗಲ್ಲ. ಹ್ಮ್ ಈ ಅಜ್ಜಿ ಹೇಳೋದ್ ನೋಡಿ ಹಂಗೆ ಹೇಳ್ತೈತಿ. ನಾನೇನು ತಿಂಬಲ್ ಕೊಡಾಜಿ. ಹ್ಮ್ ನಿನೀಗ ಇಪ್ಪತ್ತು ರೂಪಾಯಿ ಕೊಡ್ಚಲ್ವಾ, ಹತ್ತು ರೂಪಾಯಿಗೆ ಎಕ್ಸೈಸ್ ತಕೊಂತೀನಿ, ಇನ್ನು ಹತ್ತು ರೂಪಾಯಿ ಹಂಗೆ ಬಚ್ಚಿಕೊಂಡಿರ್ತೀನಿ ಕಣಜ್ಜಿ. ಹ್ಮ್ ಆಮೇಲೆ ಇನ್ನೊಂದೇನ ಪೆನ್ಸಿಲ ಪೆನ್ನ ಹೇಳ್ತಾರಲ್ಲ ಮೇಷ್ಟ್ರು, ಅವಾಗ ತಗೊಂತೀನಿ.
ಹ್ಞೂ ತಗಮತ್ತೀಗ.
ಅಜ್ಜಿ ನಾನು ಎಕ್ಸೈಸ್ ತಕೊಂಬತ್ತೀನಿ ಕಣಜ್ಜಿ ಹೋಗಿ.
ಹ್ಞೂ ಹ್ಞೂ ಸರಿ ಆತು, ಹೋಗು.
ಹೆಂಗೆ ನಾವಂದ್ರೆ ಆ ಹೆಂಗ ಹತ್ತು ರೂಪಾಯಿ ಕೇಳಿದ್ರೆ ಈ ಅಜ್ಜಿ ಇಪ್ಪತ್ತು ರೂಪಾಯಿ ಕೊಟ್ಟೈತಿ. ನಾನೆಲ್ಲ ಎಕ್ಸೈಸ್ ತಕೊಂತೀನಿ, ಹೋಗ್ ಪಾನಿಪುರಿ ತಿಂತೀನಿ ನೋಡಿ ಇವಾಗ. ಆ ಡಿಂಕ ಚಿಕ್ಕ ಡಿಂಕ.
ಏ ಇನ್ನು ಯಾತ ನಿಂತ್ಕೊಂಡು ನುಲಿತಿದ್ಯಾ, ಯಾತ ಮಾತಾಡ್ತಿದ್ಯಾ, ಯಾರ್ತಾಗ ಮಾತಾಡ್ತಿರೋದು?
ಇಲ್ಲ ಕಣಜ್ಜಿ, ನಾನೇನ್ ಡ್ಯಾನ್ಸ್ ಮಾಡ್ತಿಲ್ಲ, ಯಾವ ಎಕ್ಸೈಸ್ ತಕೊಂಬನ ಅಂತ ಯೋಚನೆ ಮಾಡ್ತಿದ್ದೆ. ಹ್ಮ್ ರೂಲ್ಡ್ ತಾಮನ ಅನ್ರೂಲ್ಡ್ ತಾಮನ ಅಂತನ ಯೋಚನೆ ಮಾಡ್ತಿದ್ದೆ ಕಣಜ್ಜಿ. ರೇಖಾ ಗಣಿತ ಐತಲ್ಲ, ಅದಕ್ಕೆ ಅನ್ರೂಲ್ಡ್ ತಾಮ ಕೇಳೋರು ಮೇಷ್ಟ್ರು, ಅದಕ್ಕೆ ಯೋಚನೆ ಮಾಡ್ತಿದ್ದೆ. ಹ್ಞೂ ಸರಿ ಕಣಜ್ಜಿ ಆಯ್ತು, ಹೋಗಿ ತಕೊಂಬರ್ತೀನಿ ಕಣಜ್ಜಿ ಎಕ್ಸಸೈಸ.
ಹ್ಞೂ ಹ್ಞೂ ಸರಿ ಆತು, ಬೈವಾಗ ಹೋಗ್ಬಾ.
ಡಿಂಕ್ ಚಕ್ಕ ಟಕ್ಕ ಜಿಂಗ್ ಜಿಂಗ್ ಪಾನಿಪುರಿ ತಿಂದು ನಾನು ಈಗ ಹೋಗಿ. ಡಿಂಕ್ ಚಕ್ಕ ಚಕ್ಕ ಡಿಂಗ್ ಡಿಂಕ್ ಚಕ್ಕ ಚಕ್ಕ ಚ ಇಪ್ಪತ್ತು ರೂಪಾಯಿ ಕೊಟ್ಟೈತೆ ನಮ್ಮಜ್ಜಿ ಈಗ. ಡಿಂಕ್ ಚಕ್ಕ ಚಕ್ಕ ಜಿಂಗ್ ಜಿಂಗ್. ನಾನು ನಾನು ನನ್ನ ಫ್ರೆಂಡು, ನಾನು ನನ್ನ ಫ್ರೆಂಡು, ನಾನು ನನ್ನ ಫ್ರೆಂಡು ತಿಂತಿ ಪಾನಿಪುರಿ, ಓಯ್ ಪಾನಿಪುರಿ.
ಲೋ ಮಂಜ, ನಮ್ಮ ಮನೆಗೆ ದುಡ್ಡು ಕೊಡ್ಲಿಲ್ಲ ಕಣ್ಲ, ಎಕ್ಸೈಸ್ ತಗೋಬೇಕು ಕೊಡಮ್ಮ ಅಂತಂದ್ರು ಹೇ ಮನ್ ತಗೊಂಡಿದ್ದೀನಿ ಎಕ್ಸಸೈಸ್ ತಿರುಗ್ ಕೇಳಕ್ ಮೈಜೆ ಇಲ್ಲಿ ಅಂತಾನ ಬೈದ್ ಕಳ್ಸಿರು. ಹ್ಞೂ ನೀನು ಎಕ್ಸೈಸ್ ತಮ್ಮಕ್ ದುಡ್ಡು ಕೇಳ್ತಿಲ್ಲ, ಏನು ಆಯ್ಕೊಂಡ್ ತಿಂಬಕ್ಕೆ ಕೇಳ್ತಿದ್ಯಾ, ಹೋಗ ಹಾಸಿಗೆ ಅಂತಾನ ಬೈದ್ ಕಳ್ಸಿರು ಕಣ ಮಂಜ.
ಕುಚ್ಚುಕು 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 ಓಯ್ ಕುಚ್ಚುಕು ಕುಚ್ಚುಕು ಕುಚ್ಚುಕು, ನೀನು ಚಡ್ಡಿ ದೋಸ್ತಿ ಕಣು ಕುಚ್ಚುಕು, ಜೀವಕ್ಕಿನ್ನ ಜಾಸ್ತಿ ಕಣು ಕುಚ್ಚುಕು. ಹೋ ಗೆಳೆಯ ಜೀವದ ಗೆಳೆಯ, ನಿಂಗೆ ಶಾನೆ ಪಾನಿಪುರಿ ಕಣು, ಅದಕ್ಕೂ ದುಡ್ಡನ್ನು ನಾನೇ ಕೊಡ್ತೀನಿ ಕಣೋ.
ಕುಚುಕು ಕುಚುಕು ಕುಚುಕು, ಓಯ್ ಕುಚುಕು ಕುಚುಕು ಕುಚುಕು. ನೆನಪೈತ ನಿಂಗೆ ಅವತ್ ನೀನು ಕೊಟ್ಟ ದುಡ್ಡು, ಇವತ್ ನಾನು ನಿಂಗೆ ತಿರುಗಿಸ್ಕೊಡ್ತೀನಿ ಪಾನಿಪುರಿ. ತಲೆ ಕೆಡಿಸ್ಕೋಬೇಡ, ಒಂದು ಪ್ಲೇಟ್ ಪಾನಿಪುರಿ ಇಬ್ರು ಶೇರ್ ಮಾಡ್ತೀನಣ. ಏನಂತ್ಯ ಗೆಳೆಯ ಕುಚುಕು? ಲೋ ಲೋ ಪ್ರದಿ, ಏನು ಹೇಳ್ತೀನಿ, ಹ್ಮ್, ಏನ್ ಗೊತ್ತಾ, ನಾನು ನಮ್ಮ ಅಜ್ಜಿ ತಕೋದ್ನ, ಅಜ್ಜಿ ತಕೋಗಿ ಅಜ್ಜಿ ಅಜ್ಜಿ ನಾನು ಯಾಕೆ ಸೈತಾವೆ ಕಣಜ್ಜಿ ಅಂತ ಹೇಳ್ದೆ. ಆದ್ರೂ ಮೊದ್ಲು ನಮ್ಮ ಅಜ್ಜಿ ಕೊಡ್ಲಿಲ್ಲ ಕಣಪ್ಪು. ಹ್ಞೂ ಹಂಗೆ ಹಿಂಗೆ ಅಂತಂತು. ಇಲ್ಲ ಕಣಜ್ಜಿ, ನೀನ್ ಕೊಡ್ಲಿಲ್ಲ ಅಂದ್ರೆ ಮೇಷ್ಟ್ರು ಏರಿಕ್ತಾರೆ ಒಯ್ತಾರೆ ಅಂತ ಅಂದೆ. ಅದಕ್ಕೆ ನಮ್ಮ ಅಜ್ಜಿದ್ದಿದ್ದು, ಅಯ್ಯೋ ನಮ್ಮ ಹುಡುಗ ಇನ್ನು ವಯಸ್ಕೊಂತಾನೆ ಅಂತ ಹೇಳಿ ಹತ್ತು ರೂಪಾಯಿ ಕೇಳಿ ಇಪ್ಪತ್ತು ರೂಪಾಯಿ ಕೊಟ್ಟೈತ್ ನಮ್ಮ ಅಜ್ಜಿ. ಹ್ಞೂ ಅದಕ್ಕೆ ಏನ್ ಮಾಡಂಗ್ ಗೊತ್ತೇ, ಇಬ್ರು ಒಂದೊಂದ್ ಪ್ಲೇಟ್ ಪಾನಿಪುರಿ ತಿನ್ಬಿಡ, ನಿನಗ್ ನಾಲ್ಕು ನನಗ್ ನಾಲ್ಕು. ಹಾ ಸರಿನಾ?
ಬ್ಯಾಡ ಕಣಲು ಮಂಜ, ನಿಮ್ಮ ಅಜ್ಜಿಗೆ ಏನನ್ನ ಗೊತ್ತಾಗ್ಬಿಟ್ರೆ ಏರಿಕ್ ಬಿಡ್ತೈತೆ ಅಷ್ಟೇನಾ. ಹ್ಞೂ, ಅದ್ರಾಗೂನು ನನ್ನ ಜೊತೆಗೆ ಸೇರ್ಕೊಂಡು ನಿಮ್ಮ ಪಾನಿಪುರಿ ತಿಂದಿದ್ಯಾ ಅಂಬುದು ಗೊತ್ತಾದ್ರೆ ಏನಿಲ್ಲ ಅಷ್ಟೇನಾ. ಹ್ಞೂ, ನಮ್ಮ ಅಂತಕ್ ಬಂದು ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಚಾಡಿ ಹೇಳ್ತಿತ್ತು ನಿಮ್ಮ ಅಜ್ಜಿ. ಬ್ಯಾಡ ಕಣಲು ಮಂಜ. ಪಾಪ ಮಂಜಣ್ಣ, ಇದ್ಯಾಕಲ್ಲ ಏನೋ ಮಾಡ್ತಿದೀಯ ಇಲ್ಲಿ ನಿಂತ್ಕೊಂಡು? ಹಾ, ಏನ್ ಮಾಡ್ತಿದ್ರ ಇಲ್ಲಿ?
ಐ ನಮ್ ತಾತ ಬಂತು. ತಾತ ತಾತ, ಆ, ಏನಿಲ್ಲ, ನಾನು ಪ್ರದೀಪನು ಇಲ್ಲಿ ನಿಂತ್ಕೊಂಡಿದ್ವಿ, ಪಾನಿಪುರಿಯವ್ರು ಬಂದಿದ್ರು, ಅದು ನೋಡ್ಕೊಂಡು ನಿಂತ್ಕೊಂಡಿದ್ದೆ. ತಾತ ತಾತ, ಒಂದ್ ಪ್ಲೇಟ್ ಪಾನಿಪುರಿ ಕೊಡಿಸ್ತಾತ, ತಿನ್ಬೇಕು. ಆ?
ಎಲ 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 ಎಲ, ನಾನೇನು ಕೇಳಿಸ್ಕೊಂಡಿಲ್ಲ ಅಂತ ತಿಳ್ಕೊಂಡಿದ್ದೆ? ಹಾ, ನಿಮ್ಮ ಅಜ್ಜಿ ತಾಗ ಇಪ್ಪತ್ತು ರೂಪಾಯಿ ಇಸ್ಕೊಂಬಂದು ನಾನೊಂದು ಪ್ಲೇಟು ಪ್ರದೀಪ್ ಒಂದು ಪ್ಲೇಟು ತಿಂತೀವಿ ಅಂತ ಮಾತಾಡ್ಕೊಂಡು ನಿಂತ್ಕೊಂಡಿದ್ರಿ. ಹಾ ಆ ತಿರ್ಗಿ ನನ್ ತಕ್ ಬೇರೆ ದುಡ್ಡು ಕೇಳ್ತಿದ್ಯಾ? ಅವ್ ತಿಂದ್ರೆ ಅದ್ರಾಗೆ ಸಾಕು.
ತಾತೋ, ಆಮೇಲೆ ಹೋಗಿ ಅಜ್ಜಿ ತಾಗ ಹಿಂಗೆ ಹೇಳ್ಗೆಳೆಯ, ಹ್ಞೂ ಹುಡುಗಲ್ಲಿ ಮಂಜಣ್ಣ ಪಾನಿಪುರಿ ತಿಂತಿದ್ದ ಅಂತ ಹೇಳ್ಗೆಳೆಯ ಕಣಜೋ. ಹ್ಞೂ ಆ ಅಜ್ಜಿ ಏನಿಲ್ಲ, ಹ್ಮ್, ಗೊತ್ತರ ಬೈತೈತೆ, ಬ್ಯಾಡ ಕಣ್ತತೋ, ಹೇಳ್ಬೇಡ.
ಎಲ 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 ಕಾಳ್ ನನ್ನ ಮಗನೇ, ಹೇಳಲ್ ಬಿಡು. ಹಾ, ಎಷ್ಟೇನಾ ತಿಂದ್ರಿ, ಬೈವಾಗ ತಿನ್ಬೇಕು. ಹಾ.
ಸರಿ ಕಣ್ತಾತ, ಆತು. ಅಣ್ಣ, ಮತ್ತೆ ಹತ್ತು ರೂಪಾಯಿಗೆ ಎಷ್ಟು ಪಾನಿಪುರಿ ಕೊಡ್ಚಣ?
ದಸ್ ರೂಪಾಯಿ ಮೇ ಚಾನ್ ಪಾನಿಪುರಿ.
ಅಣ್ಣ, ನಮ್ಮೂರ್ಗೆ ಅವಾಗ ಇನ್ನೊಂದ್ಸಲಿ ಬಂದಿತ್ತು ಅಣ್ಣ ಪಾನಿಪುರಿ ಮಾರೋದು. ಅವಾಗ ಓ, ಹತ್ತು ರೂಪಾಯಿ ಕೊಟ್ರೆ ಎಂಟು ಕೊಡೋದು ಪಾನಿಪುರಿನ. ಹ್ಮ್, ಇವ್ ಅಣ್ಣ ಇಬ್ಬರೇ ನಾ ನಾಲ್ಕು ಕೊಡ್ತಿತ್ತಂತೆ. ಹ್ಮ್, ಕೊಡೋಣ, ಎಂಟು ಕೊಡ್ಲಿಲ್ಲ ಅಂದ್ರೂ ಆರಾದ್ರೂ ಕೊಡ್ ನೀನು.
ಇಲ್ಲಪ್ಪ, ಆಗಲ್ಲ. ಈಗ ನೋಡು, ಏನೋ ಹುಡುಗರು ಕೇಳ್ತಾ ಇದ್ದೀರಾ ಅಂತನ ಐದು ಕೊಡ್ತೀನಿ ಅಷ್ಟೇನ. ನಾಲ್ಕರ ಬದಲು ಐದು ಕೊಡ್ತೀನಿ, ತಿಂದ್ರಿ.
ಹಾ ಸರಿ. ಇವ್ ಅಣ್ಣ ಅಂದ್ರೆ ಒಟ್ಟು ಕಂಜೂಸು ಪಾನಿಪುರಿ ಅಣ್ಣಯ್ಯ. ಏನು ಆರ್ ಕೊಟ್ಟೋದ್ರೆ ಏನೋ ಏನಾಗದ್ ನಿನ್ಗೆ? ಸರಿ ಆತು ಅಣ್ಣ, ಎರಡು ಪ್ಲೇಟ್ ಕೊಡು, ಇಪ್ಪತ್ತು ರೂಪಾಯಿನವ.
ಈ ನನ್ನ ಮಗುಂತು ನಮ್ಮ ಹುಡುಗ ಇಪ್ಪತ್ತು ರೂಪಾಯಿ ದುಡ್ಡು ಇಸ್ಕೊಂಡು ಹೋತಲ್ಲ, ಯಾಕೆ ಅಂತೀನಿ ಅಂತಾನ. ನನಗೆ ಯಾಕೋ ಅನುಮಾನ, ಈ ಹುಡುಗ ಎಲ್ಲಿಗೆ ಹೋಗಿದ್ದತು, ಏನ್ ತಿಂಬಕ್ ಹೋಗಿದ್ದತು? ಹಾ, ತಡೆ ಬಂದ್ರೆ ಒಟ್ಟು ನೋಡ್ಕೊಂಬತ್ತೀನಿ ಹೋಗಿ, ಎಲ್ಲಿಗೆ ಹೋಗ್ಯವನಿ ಅಂತಾನ.
ಲೋ ಲೋ ಮಂಜ ಮಂಜ, ಅದ್ ನೋಡಲ್ಲ ನಿಮ್ಮ ಅಜ್ಜಿ ಬತ್ತಾಯ್ತು ನೋಡಲ್ಲ, ಅದ್ ನೋಡಲು ನಿಮ್ಮ ಅಜ್ಜಿ ಬತ್ತಾಯ್ತು ಕಣ್ಲ, ಏನ್ಲ ಮಾಡೋದೀಗ?
ಅಣ್ಣ ಅಣ್ಣ, ಪಾನಿಪುರಿ ಹಾಕ್ಬೇಡ ನಿಲ್ಸಣ, ಒಂದ್ಕ್ಷಣ ಹಾಕ್ಬೇಡ ನಿಲ್ಸು, ಆಮೇಲೆ ಹಾಕಿವಿಂತೆ. ಅಣ್ಣ ಸುಮ್ಮನಿರಣ, ಹಾಕ್ಬೇಡ. ಅಜ್ಜಿ, ಯಾಕಜ್ಜಿ ನೀನ್ ಬಂದೆ? ಹ್ಮ್, ಅದೇ ನಾ ಈ ಅಣ್ಣಯ್ಯ ಪಾನಿಪುರಿ ಮಾರಕ್ ಬಂದಿತ್ತಲ್ವೇ, ಪಾನಿಪುರಿ ಹೆಂಗಿರ್ತವೆ ಅಂತ ನಾನು ಪ್ರದಿನ ನೋಡಕ್ ಬಂದಿದ್ವಿ ಅಷ್ಟೇನ. ಹ್ಮ್ ನಾವೇನ್ ತಿಂತಿರ್ಲಿಲ್ಲ ಅಮ್ಮ. ಅಜ್ಜಿ, ನೀನ್ ಕೊಟ್ಟಿರೋದು ಇಪ್ಪತ್ತು ರೂಪಾಯಿ ಹಿಂಗೆ ಇಟ್ಕೊಳಜ್ಜಿ ಜೋಬ್ನಾಗೆ. ಹ್ಮ್
ಯಾಲ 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 ಲೇ ಪಾಪ, ನಾನು ಕೇಳಿನೇನಲ್ಲ ಈಗ? ಹಾ, ಆಹಾ, ನೀನು ಅವ್ನ್ ಪಾನಿಪುರಿ ಮಾರಂತಾಗೆ ಮಾತಾಡ್ತಿದ್ದ, ನೀನ್ ಕೇಳಿಸ್ಕೊಂಬಿಲ್ವೇ? ಅಣ್ಣ ಅಣ್ಣ ತಡಿಯಣ ಒಂದ್ರ ಒಟ್ಟು ನಮ್ಮ ಅಜ್ಜಿ ಬತ್ತೈತೆ, ಆಮೇಲೆ ಪಾನಿಪುರಿ ಹಾಕಿವಿಂತೆ ಅಂತ ಅಂತಿದ್ದೆ. ಲೇ, ನನಗೇನ ಕಿವೆ ಉರ್ಸಕ್ ಬಚ್ಚೆ, ನಾನ್ ಕಂಡ್ಲ ನಿಮ್ಮ ಅಜ್ಜಿ? ಹಾ, ಅದ್ ಹೆಂಗ ಗಾದಿ ಹೇಳ್ತಾರಲ್ಲ, ಅಜ್ಜಿಗೆ ಮೊಮ್ಮಗಳು ಕೆಮ್ಮದ್ ಕಲ್ಸಿಳಂತಿ ಅಂತ ನನ್ನ ಮಗ ನೀನು. ಹಾ, ಹೋಗ್ಲಿ, ಎಷ್ಟೆ ತಿಂದ್ರಿ ಇಬ್ರು, ಪಾಪ ಆಸೆ ಪಟ್ಟು ಬಂದಿದ್ದೀರಿ ಹಂಗಾನ ತಿಂಬಕ್ಕೆ ತಿಂದ್ರಿ, ಇದನ್ನ ರೋಡ್ ಗಿಡಿ ಮಾಡ್ಕೊಂಡಿರ ಆಮೇಲೆ. ಹಾ, ಉಮ್ದಂಗ್ ತಿಮ್ದಂಗ್ ಓಡಾಡ್ದಂಗೆ. ಆ ಎಲ್ಲ ಒಂದಿನ ತಿನ್ಬೇಕು, ಸುಮ್ನಾಗ್ಬೇಕು. ಕೊಡೋಣ ಎಷ್ಟೆ ಅವ್ರಿಬ್ರಿಗೂ ನಮ್ ಪ್ಲೇಟ್ ಕೊಡು, ತಿನ್ಲಿ.
ಅಜಯ್, ನಾವೇನ್ ದಿನ ತಿಂಬಲ್ಲ ಹೇಳಜೆ, ಇವತ್ತು ಒಂದೇ ದಿನ ತಿಂಬೋದು.
ಆಹಾ, ನಾಟಕಗಾರ ನನ್ನ ಮಗ, ತಿನ್ನು ತಿನ್ನು ಎಷ್ಟೇನ.
ಅದಕ್ಕೆ ನಮ್ಮ ಅಜ್ಜಿ ಅಂದ್ರೆ ನಂಗೆ ತುಂಬಾ ಇಷ್ಟ. I love you ಕಣಜ್ಜಿ. ಅಣ್ಣ, ಏನ್ ಮಕ ನೋಡ್ತಾ ಇದೀಯಾ? ಪಾನಿಪುರಿ ಹಾಕು, ನಮ್ಮ ಅಜ್ಜಿನ ಹೇಳೈತೆ, ಇನ್ನು ಮಕ ನೋಡ್ತಿದ್ದೇವ ಅಣ್ಣಯ್ಯ. ಅಣ್ಣ, ಐದು ಪಾನಿಪುರಿ ಕೊಡ್ತೀನಿ ಅಂತ ಬರೀ ನಾಲ್ಕು ಕೊಟ್ಟಿದ್ಯಲ್ಲ ಅಣ್ಣ.
ಲೇ ಪಾಪ, ತಿನ್ಲ ಮೊದ್ಲ ಅವನ್ನ, ಆಮೇಲೆ ಕೊಡ್ತೀನಿ.
ಈಗಳಲೇ ಹುಡುಗರ, ಇದೇ ಕೊನೆ, ಇನ್ನೊಂದ್ ತಿರ್ಗ್ ಪಾನಿಪುರಿ ತಿಂತೀನಿ, ಅದೊಂದ್ ತಿಂತೀನಿ, ಇದೊಂದ್ ತಿಂತೀನಿ ಅಂತ ಬಂದ್ರೆ ಏನಿಲ್ಲ, ತುಂಡ್ದೊಣೆ ತಕೊಂಡ್ ಏರಿಕಿ ಬಿಡ್ತೀನಿ. ತಿಂದು ನೆಟ್ಟಗ್ ಮಂತಕ್ ಬರ್ರಿ ಹೆಂಗ?
ಹ್ಞೂ ಸರಿ ಕಣಜ್ಜಿ, ಆತು, ತಿಂದು ಬರ್ತೀವಿ ನೋಡಿ.